ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಎಲ್ಲೋ ಒಂದ್ ಕಡೆ ಬರೀ ಗ್ಯಾರಂಟಿ ಯೋಜನೆಗೆ ಸೀಮಿತ ಆಗ್ಬಿಟ್ಟಿದೆ ಅಂತ ಹೇಳಿ ಅನಿಸ್ಲಿಕ್ಕೆ ಪ್ರಾರಂಭ ಆಗ್ಬಿಟ್ಟಿದೆ. ಗ್ಯಾರಂಟಿ ಯೋಜನೆ ಒಂದ್ ಹಂತಕ್ಕೆ ಆಗ್ಬೇಕು, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ, ಡಿಸ್ಪ್ಯೂಟ್ ಇಲ್ಲ ನಮಗೆ. ಆದ್ರೆ ಅದನ್ನೇ ಎಲ್ಲದಕ್ಕೂ ಕೂಡ ಉತ್ತರ ಕೊಡುವಂತ ರೀತಿಯೊಳಗಡೆ ಉತ್ತರ ಕೊಡ್ತಾ ಇರುವಂತದ್ದನ್ನ ನೋಡಿದಾಗ ಅನ್ಸ್ಲಿಕ್ಕೆ ಪ್ರಾರಂಭ ಆಗಿರುವಂತದ್ದು. ಸೊ ಹಾಗಾಗಿ ನಂದಿರುವಂತದ್ದು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರುವಂತ ಅನೇಕ ಕುಟುಂಬಗಳಿದೆ. ಆ ಕುಟುಂಬಗಳ ಬಗ್ಗೆ ಯೋಚನೆ ಮಾಡದೇ ಇರುವಂತ ಸ್ಥಿತಿ ಒಳಗಡೆ ಈ ಇಲಾಖೆ ಇದೆ ಅಂತ ಹೇಳಿ ನಾನಂತೂ ಭಾವಿಸ್ತಾ ಇದ್ದೇನೆ. ಯಾಕೆಂದ್ರೆ ಅದಕ್ಕೂ ಸಂಬಂಧಪಟ್ಟಂತ ಪ್ರಶ್ನೆ ಕೇಳಿದ್ರೆ ಅದ್ರ ಬಗ್ಗೆ ಯೋಜನೆಗಳೇ ಇಲ್ಲ ಅಂತ ಹೇಳಿ ಉತ್ತರ ಕೊಡುತ್ತೆ ಸರ್ಕಾರ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆಗೆ ಮಹಿಳೆಯರ ಬಗ್ಗೆ ಎಷ್ಟು ಅಸಡ್ಡೆಯನ್ನ ವ್ಯಕ್ತ ಮಾಡ್ತಾ ಇದೆ ಅಂತ ಹೇಳಿ ಅನ್ಸ್ಲಿಕ್ಕೆ ಪ್ರಾರಂಭ ಆಗಿರುವಂತದ್ದು. ಯೋಜನೆಗಳು ಎರಡ್ ಸಾವಿರ ರೂಪಾಯಿ ಕೊಡೋದ್ರ ಬಗ್ಗೆ ನಮ್ಗೆ ತಕರಾರಿಲ್ಲ, ಆದ್ರೆ ಸ್ವಾವಲಂಬಿಗಳಾಗಿ ಅವರು ಬದುಕಬೇಕಲ್ಲ, ಅವ್ರ ಬದುಕಿಗೆ ಒಂದು ಜೀವನ ಕೊಡಬೇಕು ಅಂತ ಆದಾಗ ವಿದ್ಯಾವಂತ ಮಹಿಳೆಯರು ಎಷ್ಟು ಜನ ಇದ್ದಾರೆ, ಅವ್ರಿಗೆ ಬೇಕಾಗಿರುವಂತ ಯೋಜನೆಗಳು ರೂಪಿಸೋದ್ರೊಳಗಡೆ ಎಲ್ಲ ವಿಫಲ ಆಗಿದೆ ಸರ್ಕಾರ ಅಂತ ಹೇಳಿ ನನಗೆ ಅನ್ಸಿರುವಂತದ್ದು. ಸೊ ಹಾಗಾಗಿ ಒಂದು ಅವ್ರಿಗೆ ಪ್ರೊಟೆಕ್ಷನ್ ಬಗ್ಗೆ ಯೋಚನೆ ಮಾಡಿದಾಗಲೂ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ನಾವು. ಹೇಗಾಗ್ಬಿಟ್ಟಿದೆ ಸರ್ಕಾರ ಅಂತ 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 ಹೇಳಿದ್ರೆ ಅಧ್ಯಕ್ಷರೇ, ನಾವು ವರದಿ ಕೊಡುವಂತ ಸ್ಥಿತಿಗೆ ಮಾತ್ರ ಸರ್ಕಾರ ಇದೆ ಅಂತ ಅನ್ಕೊಂಡಿದ್ದೇವೆ. ಶೈಕ್ಷಣಿಕವಾಗಿ ಅವ್ರು ಮುಂದ್ ಬರಬೇಕು ಅಂತ ಹೇಳ್ತೇವೆ. ಅವರು ಎಲ್ಲ ಮನೆಗಳಲ್ಲಿ ಕೆಲಸಕ್ಕೆ ಹೋಗ್ತಾ ಇರ್ತಾರೆ, ಅವ್ರಿಗೆ ಬೇಕಾದಂತ ಮಕ್ಕಳಿಗೆ ಬೇಕಾದಂತ ಶಾಲೆಗಳನ್ನ ಬಂದ್ ಮಾಡಿರುವಂತದ್ದು ಈ ಸರ್ಕಾರ ಆಗ್ಬಿಟ್ರೆ ಎಲ್ಲಿಗೆ ಹೋಗ್ಬೇಕು? ಸೊ ಹಾಗಾಗಿ ಜಿಲ್ಲಾ ಕೇಂದ್ರಗಳಲ್ಲಿ, ಜಿಲ್ಲೆಗಳಲ್ಲಿ ಬೇಕಾಗಿರುವಂತ ಸಂಗತಿಗಳು ಯೋಚನೆ ಮಾಡಿದ್ರೆ ಇಡೀ ರಾಜ್ಯದಲ್ಲಿ ಇದು ಎಲ್ಲ ಒಂದ್ ಕಡೆಗೆ ಪರಿಹಾರ ಹುಡ್ಕೊಳ್ಳಕ್ ಸಾಧ್ಯ ಆಗತ್ತೆ ಅಂತ ನಾನಂತೂ ನಿಮ್ಗೆ ಸಲಹೆ ಕೊಡ್ತಾ ಇದ್ದೀನಿ.